ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇದೇ ಮೊದಲು ನನ್ನ ಕೊನೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ಹಾಗೆ ಇವಾಗ ಅಂದರೆ ಅಂಗಡಿ ಹತ್ರ ಹೋಗ್ತಿದ್ದೆ. ಅಂದರೆ ಮೇಕೆ ಮತ್ತು ಕುರಿ ಮರಿಗಳಿಗೆ ಹುಲ್ಲನ್ನ ಕಟ್ಬಿಟ್ಟಿದ್ದೆ ಒಂದು ಸತಿ. ಹಾಗೆ ಅದು ತಿನ್ನಲಿ ಅಂತ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಸೋನಿ ಮತ್ತು ಲಸು ಇಬ್ಬರು ಆಟ ಆಡ್ತಿದ್ರು. ಹಾಗೆ ಅವ್ರನ್ನೆಲ್ಲ ಸ್ವಲ್ಪ ಆಟ ಆಡಿಸ್ಕೊಂಡು ಇವಾಗ ಸ್ವಲ್ಪ ತಿಂದಿದ್ರಲ್ಲ, ಮತ್ತೆ ಕಟ್ಟೋಣ ಅಂತ ಹೋದೆ. ಅಂದರೆ ದಿನಕ್ಕೆ ಒಂದು 6ರಿಂದ 7 ಸತಿ ಕಟ್ತಾನೆ ಇರಬೇಕಾಗುತ್ತೆ. ಒಂದು 12 ಗಂಟೆ ತನಕ ಮೇಕೆ ಮರಿ ಮತ್ತು ಕುರಿ ಮರಿಗಳನ್ನ ನೋಡ್ಕೊಂಡೇ ಕೂತ್ಕೋಬೇಕು. ಯಾಕಂದರೆ ರೋಡ್ ಹತ್ರ ಹೋಗ್ತಾ ಇರುತ್ತಲ್ಲ ಮೇಕೆ ಮತ್ತು ಕುರಿ ಮರಿಗಳು, ಅವು ಹೋಗ್ತಾ ಇರೋದಕ್ಕೆ ಇವೆಲ್ಲ ಕಿರುಚ್ತಾ ಇರುತ್ತೆ. ಮತ್ತು ಚಿಕ್ಕ ಮರಿ ಇರೋದ್ರಿಂದ ನಾಯಿಗಳು ಸ್ವಲ್ಪ ಕಾಟ ಜಾಸ್ತಿ, ಮರಿಗಳನ್ನ ಕಚ್ಚೋಕ್ಕೆ ಹೋಗ್ತಿರ್ತವೆ. ಹಾಗಾಗಿ ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಂತು ಕುತ್ಕೋಬೇಕಾಗುತ್ತೆ. ಯಾಕಂದರೆ ಚಿಕ್ಕ ಮರಿ ಇರೋದ್ರಿಂದ ನಾಯಿಗಳಂತೂ ತುಂಬಾ ಓಡಾಡ್ತಾ ಇರ್ತವೆ. ಹಾಗೆ ಮಕ್ಳಿಗೂ ಕೂಡ ತುಂಬ ರೆಸ್ಪಾನ್ಸಿಬಲ್ ಆಗಿ ನೋಡ್ಕೋಬೇಕಾಗುತ್ತೆ. ಯಾಕಂದರೆ ನಾಯಿಗಳು ಅಷ್ಟು ಇದು ಹೆಚ್ಚಾಗ್ತಿದೆ ಊರ ಕಡೆ ಅಂತೂ. ಹಾಗೆ ಲಸು ಅಂತೂ ಯಾವಾಗಲೂ ಈಚೆನೇ ಇರ್ತಾನಲ್ಲ, ಹಾಗಾಗಿ ಅವನ್ನ ನೋಡಿಕೊಂಡು ಇವಾಗ ಮತ್ತೆ ಹುಲ್ಲನ್ನ ಕಟ್ತಾ ಇದ್ದೀನಿ. ಅಂದರೆ ನಾವು ಯಾವಾಗಲೂ ಕುರಿ ಮೇಕೆ ಸಾಕಾಣಿಕೆ ಬಗ್ಗೆನೇ ಹೇಳ್ತಾ ಇರ್ತೀನಿ ಅಂತ ಅನ್ಕೋಬೇಡಿ. ಅಂದರೆ ಇದರಲ್ಲಿ ಹೆಚ್ಚು ಲಾಭ ಇದೆ, ಅದಕ್ಕೆ ನಾವು ಜಾಸ್ತಿ ಇದನ್ನ ತಗೊಳ್ಳೋದು ಮಾರೋದು ಆ ಥರ ಮಾಡ್ತಾನೆ ಇರ್ತೀವಿ. ಯಾಕಂದರೆ ಒಂದು ಕುರಿ ಮರಿನ ನಾವು 6,000 ಕೊಟ್ಟಂದರೆ ಅದನ್ನು 3 ತಿಂಗಳು 4 ತಿಂಗಳು ಈ ಥರ ಸಾಕಿ, ಅದೇ ಇವಾಗ ಮೇಕೆ ಮರಿ ರೇಟ್ ನೋಡಿರ್ಬೋದು, ಇವಾಗ ಜಾಸ್ತಿ ಹೋತ್ ಮರಿ ಅವಕ್ಕೆ ಜಾಸ್ತಿ ರೇಟು 10ರಿಂದ 15 ಸಾವಿರ ಇರುತ್ತೆ. ನಾವು ಅದಕ್ಕೆ ಅಂದರೆ ಚಿಕ್ಕ ಮರಿ ಇರೋದ್ರಿಂದ 4,000 5,000 ಕೊಟ್ಟು 6,000 ಕೊಟ್ಟು ತಂದಿರ್ತೀವಿ. ಅದನ್ನು ಒಂದು 2-3 ತಿಂಗಳು ಮೇಯಿಸಿದ್ರೆ, ಈ ಥರ ಮನೆ ಹತ್ರನೇ ಮೇಯಿಸಿದ್ರೆ ಅದು ಲಾಸ್ಟಿಗೆ ಅಂದರೆ ನಾವು 3 ತಿಂಗಳು ಬಿಟ್ಟು ಮಾರ್ತೀವಿ ಅಂದರೆ ನಮಗೆ 15,000ದಿಂದ 10,000 ಅಂದರೆ ಅದು ಖರ್ಚು ತೆಗ್ದು ನಮಗೆ ಒಂದು 2,000 3,000 ಅಷ್ಟು ಅಮೌಂಟ್ ಸಿಗುತ್ತೆ. ಅಷ್ಟು ಏನು ನಾವು ಖರ್ಚು ಮಾಡಿರಲ್ಲ ಒಂದೇ ಮರಿಗೆ. ಅಂದರೆ ಒಂದು ಚೀಲ ಮೆಕ್ಕೆಜೋಳ ಅದನ್ನ ಹಾಕಿರ್ತೀವಿ, ಡೈಲಿ ಹಾಕ್ತೀವಿ ಇಷ್ಟಿಷ್ಟು ಅಂತ. ಅದನ್ನು 1.5 ಚೀಲ 1 ಚೀಲ ಈ ಥರ ತರ್ತೀವಿ. ಅದು ಬಂದು 1ರಿಂದ 2 ತಿಂಗಳು ಹತ್ತತ್ರ ಆಗುತ್ತೆ. ಆದರೆ ಒಂದೇ ದಿವಸಕ್ಕೆ ಮೆಕ್ಕೆಜೋಳನೇ ಹಾಕಲ್ಲ. ಅಂದರೆ ಒಂದು ಇಷ್ಟು ಮೇಕೆ ಮತ್ತು ಕುರಿಮರಿ ಇರೋದಕ್ಕೆ ಅಂದರೆ ದಿನಕ್ಕೆ ಒಂದು 4ರಿಂದ 5 ಕೆಜಿ ಮೆಕ್ಕೆಜೋಳನ ಹಾಕ್ತೀವಿ. ಮತ್ತು ಇದು ಕೋಳಿ ಫೀಡ್ ಅಂತ ಸಿಗುತ್ತೆ, ಅದನ್ನು ಕೂಡ ಹಾಕ್ತೀವಿ. ಅಂದರೆ ಅದು ಚಿಕ್ಕ ಮರಿ ಸ್ವಲ್ಪ ವೀಕ್ ಇರುತ್ತಲ್ಲ, ಅಂಥ ಮರಿಗಳಿಗೆ ಅದು ಕೋಳಿ ಫೀಡ್ನ ಹಾಕ್ತೀವಿ. ಅದೇ ಜಾಸ್ತಿ ಮೆಕ್ಕೆಜೋಳನೇ ಇಡೋದು. ಹಾಗಾಗಿ ಈ ಥರ ಕುರಿ ಮೇಕೆ ಸಾಕಾಣಿಕೆ ಮಾಡೋದ್ರಿಂದ ಹೆಚ್ಚು ಲಾಭ ಸಿಗುತ್ತೆ. ಅಂದರೆ ಮನೇಲೇ ಕೂತ್ಕೊಂಡು ಈ ಥರ ಅಂದ್ರೆ ಊರ್ ಕಡೆ, ಸಿಟಿಲಿ ಈ ತರ ಕೆಲಸ ಎಲ್ಲ ಮಾಡೋಕ್ಕಾಗಲ್ಲ, ಊರ್ ಕಡೆ ಈ ತರ ಮಾಡ್ಕೋಬಹುದು. ಒಂದ್ 2-3 ಮರಿ ಈ ತರ ತಗೊಂಡು ಮೇಯಿಸಿದ್ರೆ ಒಳ್ಳೆ ಲಾಭನೇ ಸಿಗುತ್ತೆ. ಒಂದ್ 2-3 ತಿಂಗಳು ಸಾಕಿದ್ರೆ ಸಾಕು, ನಮ್ಗೆ 6,000ಕ್ಕೆ ತಂದ್ರೆ ಅದು 10,000ಕ್ಕೆ ಹೋಗುತ್ತೆ. ಅದು 4,000 ನಮಗೆ ಲಾಭ ಸಿಗುತ್ತೆ ಒಂದ್ ಮರಿಯಿಂದ. ಅದೇ ತರ ಒಂದ್ 2 ಮರಿ ಸಾಕೊಂಡ್ರೆ ನಮಗೆ 8,000 ಆ ಥರ ಅಮೌಂಟ್ ನಮಗೆ ಸಿಗುತ್ತೆ. ಅದ್ರಲ್ಲಿ 8,000ದಲ್ಲಿ ನಾವು 4,000ನ ಖರ್ಚು ಮಾಡ್ಕೊಂಡ್ರು 4,000 ನಮಗೆ ಸಿಗುತ್ತೆ. 4,000 ಕೂಡ ಖರ್ಚಾಗಲ್ಲ. ಒಂದಕ್ಕೆ ಒಂದ್ ಚೀಲ ಮೆಕ್ಕೆಜೋಳ ಬಂದು 1,500ದಿಂದ ಅಷ್ಟಿರುತ್ತೆ, 1,700 ಅಷ್ಟಿರುತ್ತೆ ಅಷ್ಟೇ. 2,000 ಖರ್ಚಾದ್ರೂ ಕೂಡ ನಮಗೆ 6,000 ಸಿಗುತ್ತೆ. ಮನೆ ಹತ್ರ ಕುತ್ಕೊಂಡ್ರೆ ನಮಗೆ ಯಾರು 6,000 ಕೊಡಲ್ಲ. ಅದೇ ನಾವು ಮನೆ ಹತ್ರ ಕುತ್ಕೊಂಡು ಒಂದ್ 4 ಮರಿ ಆ ಥರ ಮೇಕೆನ ಮನೆ ಹತ್ರನೇ ಕಟ್ಕೊಂಡು ಈ ತರ ಸಾಕಾಣಿಕೆ ಮಾಡ್ಕೊಂಡ್ರೆ ನಮಗೂ ಕೂಡ ಒಳ್ಳೆ ಲಾಭನೇ ಸಿಗುತ್ತೆ. ಈ ವಿಡಿಯೋ ಅಂದ್ರೆ ಇದನ್ನ ಯಾಕೆ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ ಅಂದ್ರೆ ನಾವು ಯಾವಾಗ್ಲೂ ತೋಟದ ಕೆಲಸನೂ ಮಾಡ್ತೀವಿ, ಅಂಗಡಿ ಕೆಲಸ, ಮತ್ತೆ ಈ ತರ ಕುರಿ ಮೇಕೆ ಸಾಕಾಣಿಕೆ ಆ ತರ ಮಾಡ್ತೀವಲ್ಲ, ಅದಕ್ಕೆ ನಮಗೆ ಇದರಿಂದ ಹೆಚ್ಚು ಲಾಭ ಸಿಗುತ್ತಲ್ಲ, ಹಾಗಾಗಿ ಈ ವಿಡಿಯೋನ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಆದಷ್ಟು ಈ ತರ ಊರ್ ಕಡೆ ಇರೋರು ಟ್ರೈ ಮಾಡಿ, ಅಂದ್ರೆ ಸಾಕಾಣಿಕೆಯಿಂದ ನಿಮ್ಗೂ ಕೂಡ ಒಳ್ಳೆ ಲಾಭ ಕೂಡ ಸಿಗುತ್ತೆ. ಹಾಗೆ ಇದ್ ನೋಡಿ ಕ್ಯಾಕರ್ಕೆ ಹಣ್ಣು ಹಳೆ ಅಂದ್ರೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ಸ್ವಲ್ಪ ಅದೇ ಇದಾಗಿತ್ತು, ಅಂದ್ರೆ ಸ್ವಲ್ಪ ಗಾಯ ತರ ಆಗಿತ್ತು, ಆದ್ರೆ ಒಳಗಡೆ ಏನೂ ಆಗಿರ್ಲಿಲ್ಲ, ಚೆನ್ನಾಗೇ ಇತ್ತು. ಫುಲ್ ಅದು ಹಣ್ಣಾಗಿ ಅದೇ ಸೀಲ್ ಬಿಟ್ಕೊಳ್ಳುತ್ತೆ ನೋಡಿ, ಈ ತರ ಅಂದಿತ್ತು. ಅದೇ ಈ ಶೀತಕ್ಕೆ ತಿಂದ್ರೆ ಫುಲ್ ಇದಾಗ್ಬಿಡುತ್ತೆ, ಮಕ್ಳಿಗೂ ಕೊಡ್ಬಾರ್ದು ಅಂದ್ಬಿಟ್ಟು ಕೊಡ್ಲಿಲ್ಲ ನಾನು. ಹಾಗೆ ಅದನ್ನ ಹಾಗೆ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ, ಅಂದ್ರೆ ನಂಗೂ ಕೂಡ ಬೇಗ ನೆಗಡಿ ಆಗುತ್ತೆ ಅಂತ. ಹಾಗೆ ಇವಾಗ ಅಂಗಡಿ ಹತ್ರ ಬಂದೆ, ಅಂದ್ರೆ ನಮ್ಮ ಮನೆಯವ್ರು ಇರ್ಲಿಲ್ಲ, ಸಾಯಂಕಾಲದ ಹೊತ್ತಾಗಿತ್ತು, ಅಂದ್ರೆ ತೋಟದ ಹತ್ರ ಹೋಗಿದ್ರು, ಇನ್ನೂ ಬಂದಿರ್ಲಿಲ್ಲ. ಹಾಗಾಗಿ ನಾನೇ ಅಂಗಡಿ ಎಲ್ಲ ಓಪನ್ ಮಾಡ್ಕೊಂಡು ಅಂಗಡಿಲಿ ವ್ಯಾಪಾರ ಮಾಡ್ಕೊಂಡು, ಮತ್ತೆ ಕೋಳಿಗೆ ಅಂತ ಬಂದಿದ್ರು, ಹಾಗಾಗಿ ಕೋಳಿ ಕೂಡ ವ್ಯಾಪಾರ ಮಾಡಿದೆ. ಅಂದ್ರೆ ಒಂದ್ 3 ಕೆಜಿ ಚಿಕನ್ನ ಕೂಡ ಹಾಗೆ ಕೊಟ್ಟು ಕಳಿಸ್ದೆ, ಅಂದ್ರೆ ಕಟ್ ಮಾಡಕ್ಕೆ ಏನು ಹೇಳಿರ್ಲಿಲ್ಲ ಅವರು. ಹಾಗಾಗಿ ನಾನೇ ಕೂಡ ತೂಕ ಮಾಡಿ, ಅಂದ್ರೆ ಇವಾಗ ಅಂದ್ರೆ ಡೈಲಿ ಒಂದೊಂದು ರೇಟ್ ಇರುತ್ತೆ ಕೋಳಿ, ಚಿಕನ್ ಬಂದು ಬೈಲರ್ ಬೇರೆ ರೇಟ್ ಇರುತ್ತೆ, ಫಾರಂ ಬೇರೆ ರೇಟ್ ಇರುತ್ತೆ. ಅದನ್ನ ನಾನಿವಾಗ ಬೈಲರ್ ಒಂದ್ 3 ಕೆಜಿ ಮಾರ್ದೆ. ಅದನ್ನ ನಮ್ಮ ಮನೆಯವ್ರಿಗೆ ಎಷ್ಟು ಕೆಜಿ ಅಂತ ಕೇಳಿ, ಅದು 2,625 ಏನೋ ಇತ್ತು, ಅಷ್ಟಕ್ಕೆ ಲೆಕ್ಕ ಮಾಡಿ ಅಮೌಂಟ್ನ ಇಸ್ಕೊಂಡೆ. ಅಂದ್ರೆ ಏನಾರ ಒಂದು ಓನ್ ಬಿಸ್ನೆಸ್ ಇದ್ರೇನೆ, ಹಳ್ಳಿಲಿ ಇದೀವಿ ಅಂದ್ರೆ ಸುಮ್ನೆ ಕುತ್ಕೊಂಡು ಬೇರೆಯವ್ರದ್ದು ಕೆಳಗಡೆ ಹೋಗಿ ಕೆಲಸ ಮಾಡೋ ಬದಲು ನಾವೇ ಏನಾರ ಓನ್ ಬಿಸ್ನೆಸ್ ಮಾಡ್ಬೇಕು, ಯಾವುದೇ ತರ ಆಗ್ಲಿ. ಅದ್ರಲ್ಲಿ ಬೇರೆಯವ್ರ ಹತ್ರ ಬೇರೆಯವ್ರ ಕೆಳಗಡೆ ಹೋಗಿ ಏನ್ ಕೆಲಸ ಮಾಡ್ಬೇಕಲ್ವಾ ನಾವು. ನಮ್ದೇ ಒಂದ್ ಸ್ವಂತ ಅನ್ನೋದಿದ್ರೆ ನಾವೇ ಓನರ್ ಆಗಿರ್ತೀವಿ, ನಮಗೆ ಹೇಳೋರು ಯಾರು ಇರಲ್ಲ. ಏನಾರ ಒಂದ್ ಕೆಲಸ ಮಾಡ್ಕೊಂಡು ನಮ್ ಜೀವನನ ನಾವು ನೋಡ್ಕೋಬೇಕಾಗುತ್ತೆ. ಬೇರೆಯವ್ರ ಹತ್ರ ಎಷ್ಟ್ ದಿವಸ ಅಂತ ಕೆಲಸ ಮಾಡ್ಕೊಂಡಿರ್ಬೇಕಾಗುತ್ತೆ, ಅದೇ ಜೀವನ ಪೂರ್ತಿ ಹಾಗೆ ಇರ್ಬೇಕಾಗುತ್ತೆ ಅಷ್ಟೇ. ನಮ್ದು ಅಂತ ಏನಾರ ಒಂದ್ ಸಾಕಾಣಿಕೆ ಇದ್ರೆ ನಾವು ಕೂಡ ಮುಂದೆ ಜೀವನದಲ್ಲಿ ಸಾಧಿಸ್ಬೋದು. ನೋಡಿ ಎಷ್ಟು ಮೇಕೆ ಮತ್ತೆ ಕುರಿ ಮರಿಗಳು ಇದಾವೆ ಅಂದ್ರೆ ಊರ ಕಡೆ ಈ ತರ, ಅಂದ್ರೆ ಇವರು ಮನೆಯಲ್ಲೇ ಮೇಯ್ಸಲ್ಲ, ಅಂದ್ರೆ ಹೊರಗಡೆ ಹೋಗಿ ಮೇಯಿಸ್ಕೊಂಡ್ ಬರ್ತಾರೆ. ನೋಡಿ ಎಷ್ಟು ಕುರಿ ಮತ್ತು ಮೇಕೆ ಮರಿಗಳು ಇದಾವೆ ಅಂತ ಊರ್ ಕಡೆ ತುಂಬಾ ಜನ ಇದೇ ಕೆಲಸ ಮಾಡಿರ್ತಾರೆ. ಹಾಗಾಗಿ ತುಂಬಾ ಬೇಗನೆ ಹಳ್ಳಿ ಕಡೆ ಕೂಡ ಸಕ್ಸಸ್ ಕಾಣಿಸ್ತಾ ಇದೆ. ಅಂದ್ರೆ ಸಿಟಿ ಕಡೆ ಹೇಗೆ ಮನೆ ಎಲ್ಲ ದೊಡ್ಡ ದೊಡ್ಡ ದೊಡ್ಡದಾಗಿ ಬಿಲ್ಡಿಂಗ್ ಕಟ್ಟಿಸ್ತಾ ಇದ್ದಾರೋ ಹಾಗೆ ಊರ್ ಕಡೆ ಕೂಡ ತುಂಬಾ ಬೆಳವಣಿಗೆ ಆಗ್ತಾ ಇದೆ. ಹಾಗೆ ನಮ್ಮ ಮಾವರು ಕೂಡ ಕೆಲ್ಸಕ್ಕೆ ಹೋಗ್ತಾರೆ. ಅಂದ್ರೆ ನಮ್ಮ ಮಾವರು ಒಂದ್ ದಿವಸನೂ ಕೂಡ ಸುಮ್ನೆ ಇರಲ್ಲ ಪಾಪ ಅವರು. ಯಾವಾಗ್ಲೂ ಅಂದ್ರೆ ಮನೇಲಿದ್ರೆ ತೋಟ, ಅಡಿಕೆ ಆ ತರದ್ದು ಆ ತರ ಕೆಲಸ ಮಾಡ್ತಾರೆ. ಅಂದ್ರೆ ಎಲ್ಲರ ಕೆಲಸ ಇದ್ರೆ ಒಂದ್ ದಿವಸನೂ ಕೂಡ ರೆಸ್ಟ್ ಮಾಡದೆ ಪಾಪ ಅವರು ಕೂಡ ತುಂಬಾನೇ ಕೆಲಸ ಮಾಡ್ತಾರೆ. ಅಂದ್ರೆ ಹೊರಗಡೆ ಎಲ್ಲೇ ಹೋಗ್ಲಿ ಲಸು ಮತ್ತೆ ಸೋನಿಗಂತೂ ಅಲ್ಲಿಂದ ಬರ್ಬೇಕಾದ್ರೆ ತಿಂಡಿ ಡೈಲಿ ತರ್ತಾನೆ ಇರ್ತಾರೆ. ಹಾಗೆ ಇವತ್ತು ಪಾನಿಪುರಿನ ತಂದು ಕೊಟ್ಟಿದ್ರು. ಅಂದ್ರೆ 2 ಪ್ಲೇಟ್ ತಂದಿದ್ರು, ಲಸು ಮತ್ತೆ ಸೋನಿಗೆ ಇಬ್ರಿಗೂ ಒಂದೊಂದ್ ಪ್ಲೇಟ್ ಅಂತ. ಹಾಗಾಗಿ ಇಬ್ರಿಗೂ ಕೂಡ ಕಲ್ಸ್ಕೊಡ್ತಾ ಇದ್ದೀನಿ. ಹೇಗೆ ಅಂದ್ರೆ ನಮ್ಮ ಮಾವರ್ಗೆ ಲಸು ಮತ್ತೆ ಸೋನಿ ಅಂದ್ರೆ ತುಂಬಾ ಇಷ್ಟ. ಅವ್ರ ಬಗ್ಗೆ ಜಾಸ್ತಿ ಕಾಳಜಿ. ನಾನು ಒಂದ್ ಏಟ್ ಹೊಡೆದ್ರು ಕೂಡ ಅವರು ಕೂಡ ಹೊಡಿಯಲ್ಲ, ಬಿಡಮ್ಮ ಹೊಡಿಬೇಡ ಏನ್ ಗೊತ್ತಾಗುತ್ತೆ ಚಿಕ್ಕ ಮಕ್ಳು ಅಂತ ಅಷ್ಟು ಇದ್ ಮಾಡ್ತಾರೆ, ಮುದ್ ಮಾಡ್ತಾರೆ. ಲಸು ಅಂತೂ ತುಂಬಾ ಇಷ್ಟ ನಮ್ಮ ಮಾವರ್ಗೆ. ಯಾವಾಗ್ಲೂ ಒಂದಿನ ಅಂದ್ರೆ ಒಂದ್ ದಿವಸ ನಾನ್ ಬೆಂಗ್ಳೂರ್ಗೆ 15 ದಿವಸ ಹೋಗಿದ್ದಕ್ಕೆ ಡೈಲಿ ಫೋನ್ ಮಾಡೋರು, ವಿಡಿಯೋ ಕಾಲ್ ಮಾಡಿ ತೋರ್ಸು ತೋರ್ಸು ಬೇಗ ಬರ್ರಮ್ಮ ನೋಡಂಗಾಗ್ಬಿಟ್ಟೈತೆ ಲಸುಗೆ ಅಂತ ಅನ್ನೋರು. ಅಷ್ಟು ಹಚ್ಕೊಂಡ್ಬಿಟ್ಟಿದ್ದಾರೆ ಪಾಪ ನಮ್ಮ ಮಾವರು. ಇವಾಗ ಅವ್ರು ಮಾಡಿರೋದ್ನೇ ನಾವು ಇದ್ ಮಾಡ್ತಾ ಇದೀವಿ. ಈ ವಯಸ್ಸಲ್ಲಾದ್ರೂ ನಮ್ಮ ಮಾವ ಕುತ್ಕೊಂಡ್ ತಿಂತಿಲ್ಲ, ಹಾಗೆ ಹೊರ್ಗಡೆ ಹೋಗಿ ದುಡಿತಾ ಇದ್ದಾರೆ. ಅಷ್ಟು ಅಂದ್ರೆ ಅಡಿಕೆ ಗಿಡ ಆಗಿರ್ಬೋದು, ತೆಂಗಿನ ಗಿಡ ಆಗಿರ್ಬೋದು, ಇವಾಗ ಫಸ್ಲಿಗೆ ಬಂದ್ರು ಕೂಡ ಪಾಪ ಕುತ್ಕೊಂಡ್ ತಿಂದೆ ಇವಾಗ್ಲೂ ಕೂಡ ಕೆಲಸ ಮಾಡ್ತಾರೆ ನಮ್ಮ ಮಾವರು. ಅಷ್ಟು ಇದಿದೆ ಹುಮ್ಮಸ್ಸು. ನೋಡಿ ನಮ್ಮ ಮಾವ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ನಮ್ಗೋಸ್ಕರ. ಅವ್ರಿಗೂ ಕೂಡ ಅಷ್ಟೇ ಚೆನ್ನಾಗಿ ನಾವು ನೋಡ್ಕೋಬೇಕು, ನಾನು ನೋಡ್ಕೋಬೇಕಾಗುತ್ತೆ. ಅಂದ್ರೆ ಇವಾಗ ನಾವು ತಂದೆ ತಾಯಿನ ಬಿಟ್ಟು ಹೊರಗಡೆ ಬಂದ್ಮೇಲೆ ಅವ್ರ ಜಾಗನ ಇವ್ರು ತುಂಬ್ತಾರೆ. ಹಾಗಾಗಿ ನಮ್ ತಂದೆ ತಾಯಿನ ಹೇಗ್ ನಾವು ಇದ್ ಮಾಡ್ಕೊಂತೀವೋ ಹಾಗೆ ಇವರೇ ನಮ್ ತಂದೆ ತಾಯಿ ಅಂತ ಅವ್ರಿಗೂ ಕೂಡ ಚೆನ್ನಾಗಿ ನೋಡ್ಕೊಬೇಕು. ಹಾಗೆ ಇವಾಗ ಸಾಯಂಕಾಲ ಆಗಿರೋದ್ರಿಂದ ಅಂದ್ರೆ ಸ್ವಲ್ಪ ಅನ್ನ ಸಾಂಬಾರಿತ್ತು, ಅದಕ್ಕೆ ಸೈಡ್ಗೆ ಅಂದ್ಬಿಟ್ಟು ಇವಾಗ ಬೋಂಡಾನ ಮಾಡ್ಕೊತಾ ಇದ್ದೀನಿ. ಇವಾಗ ಹಿಟ್ಟನ್ನ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ. ಏನಂದ್ರೆ ಹಿಟ್ಟನ್ನ ಕಲಸಿ ಆದ್ಮೇಲೆ ಫ್ರಿಜ್ಜಲ್ಲಿ ಇಡೋದ್ರಿಂದ ಎಣ್ಣೆ ಜಾಸ್ತಿ ಹೀರ್ಕೊಳ್ಳಲ್ಲ. ಹಾಗಾಗಿ ನಾನು ಒಂದ್ ಅರ್ಧ ಗಂಟೆ ಮುಂಚೆ ಕಲಸ್ಬಿಟ್ಟು ಫ್ರಿಜ್ನಲ್ಲಿ ಇಡ್ತೀನಿ. ಆಮೇಲೆ ಅರ್ಧ ಗಂಟೆ ಆದ್ಮೇಲೆ ಎಣ್ಣೆಲಿ ಬಿಡೋದ್ರಿಂದ ಅಷ್ಟು ಅಂದ್ರೆ ಎಣ್ಣೆನ ಜಾಸ್ತಿ ಹೀರ್ಕೊಳ್ಳಲ್ಲ. ನಾವ್ ಎಷ್ಟು ಹಾಕಿರ್ತೀವೋ ಅಷ್ಟೇ ಎಣ್ಣೆ ಇರುತ್ತೆ. ಯಾರಿಗಾದ್ರೂ ಈ ಟ್ರಿಪ್ಸು ಅಂದ್ರೆ ಈ ಟ್ರಿಪ್ ಗೊತ್ತಿಲ್ಲ ಅಂದ್ರೆ ಟ್ರೈ ಮಾಡಿ ನೋಡಿ ಒಂದ್ಸತಿ, ನಿಮ್ಗೆ ಗೊತ್ತಾಗುತ್ತೆ. ಅಂದ್ರೆ ನಾವ್ ಎಷ್ಟು ಎಣ್ಣೆ ಹಾಕಿರ್ತೀವೋ ಅಷ್ಟೇ ಎಣ್ಣೆ ಇರುತ್ತೆ. ನೋಡಿ ನಾನು ಯಾವಾಗ್ಲೂ ಅಂದ್ರೆ ಎಣ್ಣೆಲಿ ಯಾವುದೇ ಐಟಮ್ ಇರ್ಲಿ ಅದನ್ನ ಈ ತರ ಒಂದು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಎತ್ತಿಟ್ಬಿಟ್ಟು ಆಮೇಲೆ ಮಾಡ್ತೀನಿ. ಎಣ್ಣೆನೂ ಕೂಡ ಅಷ್ಟು ವೇಸ್ಟ್ ಆಗಲ್ಲ, ಹಾಗೆ ಇರುತ್ತೆ.
ಎಣ್ಣೆ ಉಳಿಸ್ಬೇಕು ಅಂದರೆ ಈ ಟಿಪ್ಸ್ ಅಂತೂ ಒಳ್ಳೆ ಇದು. ಹಾಗಾಗಿ ಇವಾಗ ಬೋಂಡನೆಲ್ಲ ಮಾಡ್ಕೊತಾ ಇದ್ದೀನಿ. ಏನಂದ್ರೆ ಬರೀ ಅನ್ನ ಸಾಂಬಾರ್ ತಿನ್ನಕ್ಕೆ ಇಷ್ಟಪಡಲ್ಲ, ಬರೀ ಅಂದ್ರೆ ಮುದ್ದೆ ಅನ್ನ ಇದೇ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಸೈಡಿಗೆ ಅದು ಇದು ಮಾಡ್ತಾನೆ ಇರ್ತೀನಿ. ಯಾಕಂದ್ರೆ ಅಲ್ಲಿ ಸಿಟಿ ಕಡೆ ಆದ್ರೆ ಹೊರಗಡೆ ಹೋಗಿ ಈ ತರ ಅಂದ್ರೆ ಪಾನಿಪುರಿ, ಗೋಬಿ ಆ ತರ ಎಲ್ಲ ತಿನ್ಕೊಂಡ್ ಬರ್ಬೋದು. ನಾವು ಹಳ್ಳಿಲೇ ಇರೋದ್ರಿಂದ ಏನಾರ ಸೈಡ್ ನಾವೇ ಮಾಡ್ಬೇಕಾಗುತ್ತೆ. ಅಂದ್ರೆ ಪಾನಿಪುರಿ ಆಗ್ಲಿ, ಗೋಬಿ ಮಂಚೂರಿ ಅದೆಲ್ಲ ತರ್ತೀವಿ, ಆದ್ರೆ ಅದೇನು ಅಷ್ಟೊಂದು ಇದಾಗಲ್ಲ ಅನ್ಸುತ್ತೆ. ಅಂದ್ರೆ ಅಲ್ಲಿಗೆ ಹೋಗಿ ತಿನ್ನೋದು ಬೇರೆ ರುಚಿ, ಅದೇ ಮನೆಗೆ ತಂದು ಆ ತರ ಇದ್ ಮಾಡೋದೆಲ್ಲ ಇಷ್ಟ ಆಗಲ್ವಲ್ಲ. ಹಾಗಾಗಿ ಸೈಡಿಗೆ ಅನ್ನ ಸಾಂಬಾರ್ ಜೊತೆ ಈ ತರ ಮಾಡ್ಕೊಂತಾನೆ ಇರ್ತೀವಿ. ಮತ್ತೆ ನಮ್ಮನೇಲಿ ಯಾರಿಗೂ ಇದಿಲ್ವಲ್ಲ, ಅಂದ್ರೆ ಈ ತರ ಕುಡಿಯೋದು ಆ ತರ ಈ ತರ ಚಟ ಇಲ್ವಲ್ಲ, ಹಾಗಾಗಿ ಆ ಅಮೌಂಟ್ನ ಈ ತರ ತಿನ್ನೋದ್ರಲ್ಲೇ ಖರ್ಚು ಮಾಡಿ ಅಂದ್ರೆ ಎಲ್ಲರೂ ಕೂಡ ಖುಷಿಯಾಗಿ ತಿನ್ಕೊಂಡು ಚೆನ್ನಾಗಿರ್ತೀವಿ. ಹಾಗಾಗಿ ಅಂದ್ರೆ ಒಬ್ರು ಪರ್ಸನಲ್ ಆಗಿ ಕೇಳಿದ್ರು, ಅಂದ್ರೆ ಯಾವಾಗ್ಲೂ ತಿನ್ನೋದು ಚಿಕನ್ನು ಮಟನ್ನು ಅದೇ ಮಾಡ್ತಾ ಇರ್ತೀರಾ, ಎಷ್ಟಂತ ಮಾಡ್ತೀರಾ ಅಂತ ಕೇಳ್ತಾ ಇದ್ರು. ಹಾಗೇನಿಲ್ಲ, ಅಂದ್ರೆ ಬೇರೆಯವರೆಲ್ಲ ಹೇಗೆ ಅಂದ್ರೆ ಇವಾಗ ಅಂದ್ರೆ ಕುಡಿಯೋದು ಆ ತರ ಕುಡಿಯೋದ್ರಿಂದಾನೇ ಒಂದು ದಿವ್ಸಕ್ಕೆ ಎಷ್ಟ್ ಸತಿ ಕುಡಿತಾರೋ ಅವ್ರಿಗೆ ಗೊತ್ತಿಲ್ಲ ನನ್ಗೆ. ಒಟ್ನಲ್ಲಿ ಒಂದು 200-300 ರೂಪಾಯಿ ಕುಡಿತಾರೆ. ಅದೇ 200-300 ರೂಪಾಯಲ್ಲಿ ನಾವು 100 ರೂಪಾಯಿದು ಮನೆಯಲ್ಲೇ ಕುತ್ಕೊಂಡು ಎಲ್ಲರೂ ಹೊಟ್ಟೆ ತುಂಬ ತಿನ್ಬೋದಲ್ಲ. ಅದಕ್ಕೆ ನಾವು ಈ ತರ ಅಂದ್ರೆ ಮನೇಲಿ ಯಾರಿಗೂ ಬ್ಯಾಡ್ ಹ್ಯಾಬಿಟ್ಸ್ ಇರಲ್ಲ, ಆ ಅಮೌಂಟ್ ಇರುತ್ತಲ್ಲ, ಆ ಅಮೌಂಟಲ್ಲಿ ನಾವು ಈ ತರ ತಿನ್ಕೊಂಡು ಅಂದ್ರೆ ಖುಷಿಯಾಗಿ ಚೆನ್ನಾಗಿರ್ತೀವಿ. ಅಂದ್ರೆ ನಾವು ಅಷ್ಟೇ ಕಷ್ಟಪಟ್ಟು ಕೆಲಸ ಮಾಡ್ಬೇಕಾಗುತ್ತೆ. ಹಳ್ಳಿಲೇ ತುಂಬಾ ಅಂದ್ರೆ ಹೊಲದಲ್ಲೇ ತುಂಬಾ ಕೆಲ್ಸಗಳಿರುತ್ತೆ, ನೋಡ್ಬೋದು. ಅದ್ರಲ್ಲಿ ಅಂದ್ರೆ ಇವಾಗ ನಾವು ಮೆಡಿಷನ್ ಹಾಕಿರೋದಕ್ಕೆ ಬೀಜ ಹಾಕಿ ಅದನ್ನ ಗುಚ್ಚು ಕಟ್ಸಿ ಅದನ್ನ ಇದು ಡೈಲಿ ಬಿಡಿಸ್ಬೇಕಾಗುತ್ತೆ ಸೌತೆಕಾಯಿ. ಮತ್ತೆ ಮನೆ ಕೆಲಸ ಆಗಿರ್ಬೋದು, ಅದೇ ಮತ್ತೆ ಮೇಕೆ ಮತ್ತೆ ಅವುಗಳಿಗೆಲ್ಲ ಹುಲ್ ತಂದು ಅದನ್ನ ಹಾಕಿ ಎಷ್ಟು ಊರ್ ಕಡೆ ಎಷ್ಟು ಕೆಲಸ ಇರುತ್ತೆ ಅಂದ್ರೆ ತುಂಬಾನೇ ಕೆಲಸ ಇರುತ್ತೆ. ಹಾಗಾಗಿ ಈ ತರ ಏನಾರ ಸೈಡಿಗೆ ಅಂದ್ರೆ ಚೆನ್ನಾಗಿರೋದೇ ಊಟನ ಆಗಿರ್ಬೋದು, ತಿಂಡಿನ ಆಗಿರ್ಬೋದು ಮಾಡ್ಕೊಂಡು ತಿಂತೀವಿ. ನೋಡಿ ಇವಾಗ ಅಂದ್ರೆ ಬೋಂಡ ಕೂಡ ರೆಡಿ ಆಯ್ತು. ಹಾಗೆ ಸ್ವಲ್ಪ ಸಂಡಿಗೆ ಇತ್ತು ರಸುಗೆ, ಅದನ್ನೇ ಹಾಕೊಟ್ಟೆ. ಹಾಗೆ ಸ್ವಲ್ಪ ಅಂದ್ರೆ ಸಾಂಬಾರ್ ಸ್ವಲ್ಪ ಕಮ್ಮಿ ಇರೋದ್ರಿಂದ ಅಮ್ಮ ನಂಗೆ ಸ್ವಲ್ಪ ಚಿತ್ರಾನ್ನ ಮಾಡ್ಕೊಡು ಅಂತ ಸೋನಿ ಕೇಳ್ತಾ ಇದ್ಲು. ಹಾಗಾಗಿ ಅವಳಿಗೋಸ್ಕರ ಅಂತ ಇವಾಗ ಚಿತ್ರಾನ್ನ ಕೂಡ ಮಾಡ್ಕೊತಾ ಇದ್ದೀನಿ. ಅಂದ್ರೆ ಸೋನಿ ಏನಂದ್ರೆ ಅವಳಿಗೆ ಅಂದ್ರೆ ಇದ್ ಮಾಡ್ಕೊಂಡ್ ಕೊಡಮ್ಮ ಅಂದ ತಕ್ಷಣ ಮಾಡ್ಕೊಂಡ್ ಕೊಡ್ಬೇಕು. ಯಾಕಂದ್ರೆ ಜಾಸ್ತಿ ಅವಳು ಊಟ ಅದೆಲ್ಲ ಸ್ವಲ್ಪ ಕಮ್ಮಿನೇ ಇರ್ತಲ್ಲ, ಅವಳು ಕೇಳಿದ ತಕ್ಷಣ ಮಾಡ್ಕೊಟ್ರೆ ಸ್ವಲ್ಪ ಹೊಟ್ಟೆ ತುಂಬಿ ತಿಂತಾಳೆ ಅಂದ್ಬಿಟ್ಟು ಸ್ವಲ್ಪ ಹಾಗೆ ಅವಳಿಗೋಸ್ಕರ ಅಂದ್ಬಿಟ್ಟು ಸ್ವಲ್ಪ ಚಿತ್ರಾನ್ನ ಅಂತ ಮಾಡಿಕೊಟ್ಟೆ. ಅದ್ರಲ್ಲಿ ಬೋಂಡ ಮಾಡಿದ್ನಲ್ಲ, ಇವಾಗ ಒಂದೊಂದೇ ತಗೊಂಡೋಗಿ ಎತ್ಕೊಂಡು ತಿಂತಾ ಇದ್ದಾರೆ. ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ದೆ, ಅಂದ್ರೆ ಖಾರದ ಪುಡಿ ಹಾಕಿದ್ರೆ ಜಾಸ್ತಿ ತಿಂತಾರೆ. ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅದು ಮೆಣಸಿನ್ಕಾಯಿ ಹಾಕಿದ್ಯಾ ಹೋಗು ತಿನ್ನಲ್ಲ ಅಂತ ಒಂದೊಂದ್ಸತಿ ಇದ್ ಮಾಡ್ಬಿಡ್ತಾರೆ. ಆದ್ರೆ ಸ್ವಲ್ಪ ರವೆ ಹಾಕಿದ್ದೆ, ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಟೇಸ್ಟು ಅಂದ್ಬಿಟ್ಟು ರವೆ ಹಾಕಿದ್ದೆ ಬೋಂಡಕ್ಕೆ. ಅದು ಸ್ವಲ್ಪ ಕುರುಮ್ ಕುರುಮ್ ಅನ್ನಿಸ್ತಿತ್ತಲ್ಲ, ಚೆನ್ನಾಗಿ ಅನ್ನಿಸ್ತಿತ್ತು ಅವಳಿಗೆ. ಹಾಗಾಗಿ ಎತ್ಕೊಂಡೋಗಿ ಎತ್ಕೊಂಡೋಗಿ ತಿಂತಾ ಇದ್ಲು.
ಅದಕ್ಕೆ ಇವಾಗ ಗೊಜ್ಜೆಲ್ಲ ಮಾಡಿಕೊಂಡು ಅನ್ನ ಎಲ್ಲ ಮಿಕ್ಸ್ ಮಾಡಿಕೊಂಡು ಇವಾಗ ಇಬ್ರಿಗೂ ಕೂಡ ಊಟಕ್ಕೆ ಹಾಕ್ಬೇಕು. ಅಂದರೆ ಫಸ್ಟು ಅವರಿಬ್ರನ್ನ ಊಟಕ್ಕೆ ಹಾಕ್ಬಿಡ್ತೀನಿ. ಯಾಕಂದರೆ ಅವ್ರು ಫಸ್ಟು ಅಂದರೆ ಒಂದು 9 ಗಂಟೆ ಒಳಗಡೆನೆ ಮನಿಕೋಬಿಡ್ತಾರೆ ಇಬ್ಬರು ಕೂಡ. ಹಾಗಾಗಿ ಒಂದ್ ದಿವಸ ಒಂದೊಂದ್ ದಿವಸ ಏನು ಮಾಡ್ತಾರೆ ಅಂದರೆ 10 ಗಂಟೆ 11 ಗಂಟೆ ಆದರೂ ಕೂಡ ಮನ್ಗಲ್ಲ. ಒಂದೊಂದು ದಿವಸ ಬೇಗನೆ ಮನಿಕೋಬಿಡ್ತಾರೆ. ಆಮೇಲೆ ಮಧ್ಯರಾತ್ರಿ ಒಂದು 12 ಗಂಟೆ 2 ಗಂಟೆಗೆ ಎದ್ದೊಳ್ತಾರೆ, ಸೋನಿ ಊಟ ಮಾಡ್ತೀನಿ ಅಂದ್ಬಿಟ್ಟು. ಆವಾಗ ಫುಲ್ ಸುಸ್ತಾಗಿ ಮನ್ಗಿರ್ತೀವಿ. ಆವಾಗ ಎದ್ದು ನಮಗೂ ಕೂಡ ಬೇಜಾರಾಗುತ್ತೆ, ಇವಾಗಲೇ ಎದ್ದೊಳ್ಬೇಕಾ ಅಂತ ಬೈತಾ ಇರ್ತೀವಿ ಆವಾಗ. ಅದಕ್ಕೆ ಒಂದು 7 ಗಂಟೆ ಅಷ್ಟರಲ್ಲೇ ಅಡುಗೆ ಮಾಡಿಬಿಟ್ಟು ಅವರಿಬ್ರಿಗೂ ಕೂಡ ಊಟ ಮಾಡಿಸಿ ಆಮೇಲೆ ನಾವು ಊಟ ಮಾಡ್ಕೊಂಡು ಮನ್ಗಿದ್ರೆ ಒಂದು ಸ್ವಲ್ಪ ನೆಮ್ಮದಿ ಅನಿಸುತ್ತೆ. ಅವ್ರು ಹಾಗೆ ಮನಿಕೋಬಿಟ್ರೆ ಇವ್ರು ಊಟನೇ ಮಾಡಲಿಲ್ಲ ಅದೇ ಮನ್ಸಲ್ಲಿ ಕೊರಿತಾನೆ ಇರುತ್ತೆ. ಹಾಗಾಗಿ ಇವಾಗ ಇಬ್ರಿಗೂ ಕೂಡ ತಿನ್ನಿಸ್ಬಿಟ್ಟು ಚಿತ್ರಾನ್ನ ಮತ್ತು ಬೋಂಡಾನ ತಿನ್ನಿಸ್ಬಿಟ್ಟು ಹಾಗೆ ನಾವು ಕೂಡ ಊಟ ಮಾಡಿಕೊಂಡು ನೋಡಿ ಸ್ವಲ್ಪ ನಮ್ಮ ಮನೆಯವರು ಅಂದರೆ ಡೈಲಿ ಇದಕ್ಕೆ ಹೋಗ್ತಾರಲ್ಲ, ಅಂದರೆ ಹಂದಿ ಬರುತ್ತೆ ಅಂತ ಬೆಂಕಿ ಹಾಕಕ್ಕೆ ಹೋಗ್ತಾರೆ ತೋಟದ ಹತ್ರ. ಅಲ್ಲಿ ಸ್ವಲ್ಪ ಕುದಿನಾನ ತಂದಿದ್ರು. ಅಂದರೆ ಸ್ವಲ್ಪ ಹಾಗೆ ಸ್ವಲ್ಪ ಇದಿತ್ತು ನಮ್ಮದು, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅದನ್ನ ಕುದಿನ ಸ್ವಲ್ಪ ಕಿತ್ಕೊ ಬಂದಿದ್ರು, ಅದನ್ನು ಕೂಡ ಇವಾಗ ಫ್ರಿಜ್ಜಲ್ಲಿ ಎತ್ತಿಟ್ಕೊಂಡೆ. ಮೇಕೆ ಮರಿಗಳಂತೂ ಹೊರ್ಗಡೆನೆ ಬರ್ತಾ ಇದ್ವು. ನೋಡಿ ಕಣ್ಗಳೊಳೆ ಹೆಂಗ್ ಕಾಣಿಸ್ತಾ ಇದೆ, ಹೊರಗಡೆ ಬರ್ತೈತಲ್ಲ ಹಾಗೆ ಒಳಗಡೆ ಬಿಡೋಣ ಅಂತ ಬಂದೆ. ಅದು ನಾನು ನಿಂತಿರೋದಕ್ಕೆ ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊಬಿಟ್ಟಿದ್ವು. ನೋಡಿ ಎಷ್ಟು ಒಳಗಡೆ ತಗೊಂಡೋಗ್ಬಿಟ್ರು ಕೂಡ ಮತ್ತೆ ಹೊರಗಡೆ ಬಂದ್ಬಿಡುತ್ತೆ ಈ ಚಿಕ್ಕ ಚಿಕ್ಕ ಮರಿಗಳಂತೂ. ನೋಡಿ ಹೇಗೆ ಬರ್ತಾ ಇದೆ, ಒಳಗಡೆ ಹೋಗೋಕ್ಕೂ ಕೂಡ ಬಿಡ್ತಾ ಇಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.